Bigg Boss ಮನೆಯೊಳಗೆ ಈ ವಾರ ಎಲ್ಲರೂ ಕೂಡ ರೆಟ್ರೋ ಲುಕ್ ನಲ್ಲಿ ಮಿಂಚಿದ್ದಾರೆ. ಡಾಟೆಡ್ ಡ್ರೆಸ್, ಸೀರೆ, ಹಳೆ ಕಾಲದ ಸ್ಟೈಲ್. ಆದ್ರೆ ಈ ಗ್ಲಾಮರ್ ಮಧ್ಯೆ ಬಿಗ್ ಬಾಸ್ ಕೊಟ್ಟ ಟಾಸ್ಕ್ ಮನೆಯ ಶಾಂತಿಯನ್ನ ಕೆಡಿಸಿದೆ. ಸ್ಪರ್ಧಿಗಳು ಹೇಳಬೇಕಾಗಿರೋದನ್ನ, ಯಾರು ಮನೆಯಲ್ಲಿ ಇರೋದಕ್ಕೆ ಯೋಗ್ಯರಲ್ಲ ಅನ್ನೋದನ್ನ ಅವರು ಹೇಳಬೇಕಾಗಿರುತ್ತೆ. ಇದೇ ಟಾಸ್ಕ್ ನಲ್ಲಿ ಜಾಹ್ನವಿ ಮತ್ತೆ ಅಶ್ವಿನಿ ಗೌಡ ನೇರ ನೇರ ಮುಖಾಮುಖಿಯಾಗಿದ್ದು ಮನೆಯ ವಾತಾವರಣ ಗರಂ ಆಗಿದೆ. ಅಶ್ವಿನಿ ಗೌಡ ಅವರು ಸ್ಪಷ್ಟವಾಗಿ ಹೇಳಿದ್ರು, ಜಾಹ್ನವಿ ದೋಸ್ತಿ ಹೆಸರಲ್ಲಿ ನನ್ನನ್ನ ಬಾವಿಗೆ ತಳ್ತಾ ಇದ್ದಾರೆ ಅನ್ನಿಸ್ತಾ ಇದೆ, ಇಂಥ ದೋಸ್ತಿನೇ ಬೇಡ ಅಂತ. ಇದರಿಂದ ಎಲ್ಲರೂ ಕೂಡ ಶಾಕ್. ಇಬ್ರ ಮಧ್ಯೆ ಇದ್ದಂತ ಆ ದೋಸ್ತಿ ಈಗ ಅಸ್ತಿತ್ವದಲ್ಲೇ ಇರುತ್ತಾ ಇರೋದಿಲ್ವಾ ಅನ್ನೋ ಪ್ರಶ್ನೆ ಎದುರಾಗಿದೆ. ಜಾಹ್ನವಿ ಕೂಡ ಹಿಂಜರಿಯದೆ ಹೇಳಿದ್ರು, ನಾನ್ ನನ್ನ ಆಟ ಆಡ್ತಾ ಇದ್ದೀನಿ, ನೀವು ನಿಮ್ಮ ಆಟ ಆಡ್ತಾ ಇದ್ದೀರಾ. ಈ ಮಾತುಗಳಿಂದ ಇಬ್ಬರ ನಡುವಿನ ಬಾಂಧವ್ಯ ಕಂಚು ಮಂಚಾಗಿದೆ. ಇದನ್ನೆಲ್ಲ ನೋಡಿದ ಪ್ರೇಕ್ಷಕರು ಸಹ ಗೊಂದಲದಲ್ಲಿ ಇದ್ದಾರೆ, ಜಾಹ್ನವಿ ಅಶ್ವಿನಿ ದೋಸ್ತಿ ಮುಗಿತಾ ಅಂತ. ಬಿಗ್ ಬಾಸ್ ಅಧಿಕೃತ ಪ್ರೋಮೋದಲ್ಲೇ ಇವರ ಮಾತಿನ ಚಕಮಕಿಯನ್ನ ತೋರಿಸಿದ್ದು ಮನೆಯೊಳಗೆ ಟೆನ್ಷನ್ ಕ್ರಿಯೇಟ್ ಆಗಿದೆ. ರೆಟ್ರೋ ಲುಕ್ ನಲ್ಲಿ ಕಂಗಳಲ್ಲಿ ಈ ದೋಸ್ತಿ ಡ್ರಾಮಾ ಸಖತ್ ಹೈಲೈಟ್ ಆಗಿದೆ. ಇನ್ನು ಕಿಚ್ಚನ ಚಪ್ಪಾಳೆಯ ನಿರೀಕ್ಷೆಯಲ್ಲಿದ್ದಂತಹ ಅಶ್ವಿನಿ ಗೌಡಗೆ ಕಿಚ್ಚನ ಚಪ್ಪಾಳೆನೂ ಸಿಗ್ಲಿಲ್ಲ. ಈ ವಾರ ಚಪ್ಪಾಳೆಯನ್ನ ಕಿಚ್ಚ ಕೊಡಲೇ ಇಲ್ಲ. ಆದ್ರೆ ಗಿಲ್ಲಿಗೆ ಗಿಫ್ಟ್ ಕೊಟ್ಟು ಎಲ್ರಿಗೂ ಮರುಮಾತನ್ನ ಕೊಟ್ಟಿದ್ದಾರೆ. ಮುಂದೆ ಯಾರು ಚೆನ್ನಾಗಿ ಆಡ್ತಾರೋ ಅವರಿಗೆ ಕಿಚ್ಚನ ಗಿಫ್ಟ್ ಖಚಿತ ಅಂತ. ಹೀಗಾಗಿ ಬಿಗ್ ಬಾಸ್ ಮನೆಯಲ್ಲಿ ರೆಟ್ರೋ ಲುಕ್ ಇದ್ರು ರಿಲೇಷನ್ಗಳ ಟ್ರ್ಯಾಕ್ ಹಾಟ್ ಆಗಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.